ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮಧುರ ಮಕ್ಕಳೇ, ಮನುಷ್ಯರು ಶರೀರದ ಉನ್ನತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತಾರೆ. ಆತ್ಮದ ಉನ್ನತಿ ಹಾಗೂ ಏರುವ ಸಾಧನವನ್ನು ಶಿವತಂದೆಯೇ ಹೇಳುತ್ತಾರೆ. ಇದು ಶಿವತಂದೆಯದೇ ಜವಾಬ್ದಾರಿಯಾಗಿದೆ. ಪ್ರಶ್ನೆ: ಸದಾ ಮಕ್ಕಳ ಉನ್ನತಿಯಾಗಲು ಶಿವತಂದೆಯು ಯಾವ ಯಾವ ಶ್ರೀಮತವನ್ನು ಕೊಡುತ್ತಾರೆ? ಉತ್ತರ: ಮಕ್ಕಳೇ, ತಮ್ಮ ಉನ್ನತಿಗಾಗಿ ಒಂದು ಸದಾ ನೆನಪಿನ ಯಾತ್ರೆಯನ್ನು ಮಾಡಿ. ನೆನಪಿನಿಂದಲೇ ಆತ್ಮದ ತುಕ್ಕು ದೂರವಾಗುತ್ತದೆ. ಎರಡು, ಎಂದೂ ಸಹ ಕಳೆದು ಹೋದುದನ್ನು ನೆನಪು ಮಾಡಬೇಡಿ ಹಾಗೂ ಮುಂದೆ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಮೂರು, ಶರೀರ ನಿರ್ವಹಣೆಗಾಗಿ ಭಲೆ ಕರ್ಮ ಮಾಡಿ, ಆದರೆ ಸಿಕ್ಕಿದ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಶಿವತಂದೆಯ ನೆನಪಿನಲ್ಲಿ ಸಮಯವನ್ನು ಸಫಲ ಮಾಡಬೇಕು. ನಾಲ್ಕು, ಕೊನೆ ಪಕ್ಷ ಎಂಟು ಗಂಟೆಗಳಾದರೂ ಈಶ್ವರೀಯ ಸೇವೆ ಮಾಡಿದಾಗ ತಮ್ಮ ಉನ್ನತಿಯಾಗುತ್ತದೆ. ಓಂ ಶಾಂತಿ. ಆತ್ಮೀಯ ಶಿವತಂದೆಯು ಕುಳಿತು ಆತ್ಮೀಯ ಮಕ್ಕಳಿಗೆ ಅಥವಾ ಆತ್ಮಗಳಿಗೆ ತಿಳಿಸುತ್ತಾರೆ. ಆತ್ಮದ ಜವಾಬ್ದಾರಿಯು ಪರಮಾತ್ಮನ ಮೇಲಿದೆ ಎಂದು ಮನುಷ್ಯರು ಹೇಳುತ್ತಾರೆ. ಅವರೇ ಸರ್ವ ಆತ್ಮಗಳ ಉನ್ನತಿ ಹಾಗೂ ಮನಸ್ಸಿಗೆ ಶಾಂತಿಯ ಮಾರ್ಗವನ್ನು ತಿಳಿಸಲು ಸಾಧ್ಯ. ಆತ್ಮವು ಭ್ರುಕುಟಿಯಲ್ಲಿ ಎಲ್ಲದಕ್ಕಿಂತ ಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಶರೀರಕ್ಕೆ ರೋಗ ಬರುತ್ತದೆ, ಭ್ರುಕುಟಿಯಲ್ಲಿ ಬರುವುದಿಲ್ಲ. ಭಲೆ ತಲೆನೋವು ಬರುತ್ತದೆ, ಆದರೆ ಯಾವ ಆತ್ಮದ ಸಿಂಹಾಸನವಿದೆ ಅಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಏಕೆಂದರೆ ಆ ಸಿಂಹಾಸನದಲ್ಲಿ ಆತ್ಮವು ವಿರಾಜಮಾನವಾಗಿರುತ್ತದೆ. ಈಗ ಆತ್ಮದ ಉನ್ನತಿ ಅಥವಾ ಶಾಂತಿಯನ್ನು ಕೊಡುವಂತಹ ಸರ್ಜನ್ ಒಬ್ಬ ಪರಮಾತ್ಮನಾಗಿದ್ದಾರೆ. ಯಾವಾಗ ಆತ್ಮದ ಉನ್ನತಿ ಆಗುತ್ತದೆಯೋ ಆಗ ಆತ್ಮಕ್ಕೆ ಆರೋಗ್ಯ, ಐಶ್ವರ್ಯ ಸಿಗುತ್ತದೆ. ಶರೀರಕ್ಕೆ ಎಷ್ಟೇ ಮಾಡಿದರೂ ಅದರಿಂದ ಯಾವುದೇ ಉನ್ನತಿ ಆಗುವುದಿಲ್ಲ. ಶರೀರಕ್ಕೆ ಏನಾದರೂ ತೊಂದರೆಯಂತೂ ಇದ್ದೇ ಇರುತ್ತದೆ. ಆತ್ಮದ ಉನ್ನತಿಯನ್ನು ಶಿವತಂದೆಯ ವಿನಃ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಬೇರೆ ಎಲ್ಲರೂ ಪ್ರಪಂಚದಲ್ಲಿ ಶರೀರದ ಉನ್ನತಿಯ ಪ್ರಬಂಧವನ್ನು ರಚಿಸುತ್ತಾರೆ.
ಬಾಕಿ ಆತ್ಮದ ಏರುವ ಕಲೆಯ ಅಥವಾ ಉನ್ನತಿ ಆಗುವುದಿಲ್ಲ. ಅದನ್ನು ಶಿವತಂದೆಯೇ ಕಲಿಸುತ್ತಾರೆ. ಎಲ್ಲದರ ಆಧಾರವೂ ಆತ್ಮದ ಮೇಲೆಯೇ ಇದೆ. ಆತ್ಮವೇ ಹದಿನಾರು ಕಲೆಯಾಗುತ್ತದೆ, ನಂತರ ಆತ್ಮವೇ ಸಂಪೂರ್ಣ ಕಲಾಹೀನವಾಗುತ್ತದೆ. ಹದಿನಾರು ಕಲೆಯಾಗುವುದು ಮತ್ತೆ ಹೇಗೆ ಕಲೆ ಕಡಿಮೆಯಾಗುತ್ತದೆ ಎಂದು ಶಿವತಂದೆಯೇ ತಿಳಿಸುತ್ತಾರೆ. ತಂದೆಯೇ ಹೇಳುತ್ತಾರೆ, ತಮಗೆ ಸತ್ಯುಗದಲ್ಲಿ ಬಹಳ ಸುಖವಿತ್ತು. ಆತ್ಮವು ಏರುವ ಕಲೆಯಲ್ಲಿದ್ದು ಬೇರೆ ಸತ್ಸಂಗದಲ್ಲಿ ಆತ್ಮದ ಉನ್ನತಿ ಹೇಗಾಗುತ್ತದೆ ಎಂಬುದನ್ನು ತಿಳಿಸುವುದಿಲ್ಲ. ಅವರು ಶಾರೀರಿಕ ನಶೆಯಲ್ಲಿರುತ್ತಾರೆ, ದೇಹಾಭಿಮಾನವಿದೆ. ತಂದೆಯು ತಮ್ಮನ್ನು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತಾರೆ. ಆತ್ಮವು ತಮೋಪ್ರಧಾನವಾಗಿದೆ, ಅದನ್ನು ಸತೋಪ್ರಧಾನ ಮಾಡಬೇಕು. ಇಲ್ಲಿ ಎಲ್ಲವೂ ಆತ್ಮೀಯ ವಿಚಾರಗಳಾಗಿವೆ, ಅಲ್ಲಿ ಶಾರೀರಿಕ ವಿಚಾರಗಳಿರುತ್ತವೆ. ವೈದ್ಯರು ಒಂದು ಹೃದಯವನ್ನು ತೆಗೆದು ಇನ್ನೊಂದನ್ನು ಹಾಕುತ್ತಾರೆ. ಆತ್ಮದ ಜೊತೆ ಅದಕ್ಕೆ ಯಾವುದೇ ಸಂಬಂಧವಿಲ್ಲ. ಆತ್ಮವು ಭ್ರುಕುಟಿಯಲ್ಲಿರುತ್ತದೆ, ಅದಕ್ಕೆ ಆಪರೇಷನ್ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯದು. ಶಿವತಂದೆ ತಿಳಿಸುತ್ತಾರೆ, ಆತ್ಮದ ಉನ್ನತಿಯಂತೂ ಒಮ್ಮೆ ಮಾತ್ರ ಆಗುತ್ತದೆ. ಆತ್ಮವು ಯಾವಾಗ ತಮೋಪ್ರಧಾನ ಆಗುತ್ತದೆಯೋ ಆಗ ಆತ್ಮದ ಉನ್ನತಿಯನ್ನು ಮಾಡುವ ತಂದೆಯು ಬರುತ್ತಾರೆ. ಅವರ ವಿನಃ ಯಾವುದೇ ಆತ್ಮದ ಏರುವ ಕಲೆ ಆಗಲು ಸಾಧ್ಯವಿಲ್ಲ. ಶಿವತಂದೆ ಹೇಳುತ್ತಾರೆ, ಈ ಛೀ ಛೀ ತಮೋಪ್ರಧಾನ ಆತ್ಮರು ನನ್ನ ಬಳಿ ಬರಲು ಸಾಧ್ಯವಿಲ್ಲ. ತಮ್ಮ ಬಳಿ ಯಾರೇ ಬಂದರೂ ಹೇಳುತ್ತಾರೆ, ಶಾಂತಿ ಹೇಗೆ ಸಿಗುತ್ತದೆ ಅಥವಾ ಉನ್ನತಿ ಹೇಗೆ ಆಗುತ್ತದೆ. ಆದರೆ ಈ ವಿಚಾರವೂ ತಿಳಿದಿಲ್ಲ. ಉನ್ನತಿಯ ನಂತರ ನಾವು ಎಲ್ಲಿಗೆ ಹೋಗುತ್ತೇವೆ, ಏನಾಗುತ್ತೇವೆ? ಪತಿತರಿಂದ ಪಾವನರನ್ನಾಗಿ ಮಾಡಿ ಜೀವನ್ಮುಕ್ತಿಲಿ ಕರೆದೊಯ್ಯಿರಿ ಎಂದು ಹೇಳುತ್ತಾರೆ. ಅಂದ ಮೇಲೆ ಆತ್ಮಗಳನ್ನೇ ಕರೆದೊಯ್ಯಲಾಗುತ್ತದೆ ಅಲ್ಲವೇ? ಶರೀರವಂತೂ ಇಲ್ಲಿಯೇ ಸಮಾಪ್ತಿಯಾಗುತ್ತದೆ. ಆದರೆ ಈ ಮಾತುಗಳು ಯಾರದೇ ಬುದ್ಧಿಯಲ್ಲಿಲ್ಲ. ಇದು ಈಶ್ವರೀಯ ಮತವಾಗಿದೆ, ಬಾಕಿ ಎಲ್ಲವೂ ಮಾನವ ಮತವಾಗಿದೆ. ಈಶ್ವರೀಯ ಮತದಿಂದ ಒಂದೇ ಸಲ ಆಕಾಶಕ್ಕೆ ಏರುತ್ತೀರಿ, ಶಾಂತಿಧಾಮ ಸುಖಧಾಮಕ್ಕೆ. ಮತ್ತೆ ನಾಟಕದ ಅನುಸಾರವಾಗಿ ಕೆಳಗಿಳಿಯಲೇಬೇಕು. ಆತ್ಮದ ಉನ್ನತಿಗಾಗಿ ಶಿವತಂದೆ ವಿನಃ ಬೇರೆ ಯಾವುದೇ ಸರ್ಜನ್ ಇಲ್ಲ. ಸರ್ಜನ್ ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಕೆಲವರಂತೂ ಬಹಳ ಚೆನ್ನಾಗಿ ಅನೇಕರ ಉನ್ನತಿ ಮಾಡುತ್ತಾರೆ, ಕೆಲವರು ಮೀಡಿಯಂ, ಕೆಲವರು ಇನ್ನೂ ಕಡಿಮೆ. ಆತ್ಮಗಳ ಉನ್ನತಿಯ ಜವಾಬ್ದಾರಿಯು ಒಬ್ಬ ಶಿವತಂದೆಯದೇ ಆಗಿದೆ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಶಿವತಂದೆ ಹೇಳುತ್ತಾರೆ, ಈ ಸಾಧು ಸಂತರ ಉದ್ಧಾರವನ್ನು ನಾನು ಮಾಡಲು ಬರುತ್ತೇನೆ. ಮೊದಲು ಆತ್ಮ ಬರುವಾಗ ಪವಿತ್ರವಾಗಿಯೇ ಬರುತ್ತದೆ. ಈಗ ಶಿವತಂದೆಯು ಸರ್ವರ ಉನ್ನತಿ ಮಾಡಲು ಬಂದಿದ್ದಾರೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಉನ್ನತಿಯು ಎಷ್ಟೊಂದು ಆಗುತ್ತದೆ.
ಅಲ್ಲಿ ನಿಮಗೆ ಶರೀರವೂ ಸಹ ಚೆನ್ನಾಗಿರುವುದೇ ಸಿಗುವುದು. ಶಿವತಂದೆಯು ಅವಿನಾಶಿ ಸರ್ಜನ್ ಆಗಿದ್ದಾರೆ. ಅವರೇ ಬಂದು ಎಲ್ಲರ ಉನ್ನತಿ ಮಾಡುತ್ತಾರೆ. ಅಂದ ಮೇಲೆ ತಾವು ಸರ್ವಶ್ರೇಷ್ಠವಾದ ತಮ್ಮ ಮಧುರ ಮನೆಗೆ ಹೊರಟು ಹೋಗುತ್ತೀರಿ. ಅವರು ಚಂದ್ರನ ಮೇಲೆ ಹೋಗುತ್ತಾರೆ. ಅವಿನಾಶಿ ಸರ್ಜನ್ ತಮಗೆ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಹೇಳುತ್ತಾರೆ. ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಶಿವತಂದೆ ವಿಶ್ವದ ಮಕ್ಕಳನ್ನು ಬಿಡುಗಡೆ ಮಾಡುತ್ತಾರೆ. ಯಾವಾಗ ತಾವು ಸ್ವರ್ಗಕ್ಕೆ ಹೋಗುವಿರೋ ಆಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗುವರು. ಶಿವತಂದೆಯು ಎಷ್ಟೊಂದು ಅದ್ಭುತವಾದ ಕಾರ್ಯವನ್ನು ಮಾಡುತ್ತಾರೆ. ಶಿವತಂದೆಯದು ಚಮತ್ಕಾರವಾಗಿದೆ. ಅದಕ್ಕಾಗಿ ನಿಮ್ಮ ಗತಿಮತಿಯು ನಿಮಗೇ ಗೊತ್ತು ಎಂದು ಹೇಳುತ್ತಾರೆ. ಆತ್ಮದಲ್ಲಿಯೇ ಮತವಿದೆ. ಆತ್ಮವು ಬೇರೆಯಾದರೆ ಮತ ಸಿಗಲು ಸಾಧ್ಯವಿಲ್ಲ. ಈಶ್ವರ್ಯ ಮತದಿಂದ ಏರುವ ಕಲೆ, ಮಾನವ ಮತದಿಂದ ಇಳಿಯುವ ಕಲೆ, ಇದು ಸಹ ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಈಗಲೇ ಸ್ವರ್ಗವಾಗಿ ಬಿಟ್ಟಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಇದು ನರಕವೇ ಅಥವಾ ಸ್ವರ್ಗವೇ ಎಂದು ಮುಂದೆ ಹೋದಂತೆ ತಿಳಿಯುತ್ತದೆ. ಭಾಷೆಯ ವಿಚಾರದಲ್ಲಿ ಎಷ್ಟೊಂದು ಗಲಾಟೆಗಳನ್ನು ಮಾಡುತ್ತಾರೆ. ದುಃಖಿಗಳಲ್ಲವೇ? ಸ್ವರ್ಗದಲ್ಲಿ ದುಃಖವಿರುವುದಿಲ್ಲ, ಭೂಕಂಪವೂ ಆಗುವುದಿಲ್ಲ. ಈಗ ಹಳೆಯ ಜಗತ್ತಿನ ವಿನಾಶವಾಗುವುದು, ನಂತರ ಸ್ವರ್ಗವಾಗುತ್ತದೆ. ಅರ್ಧಕಲ್ಪದ ನಂತರ ಅದು ಸಹ ಮರೆಯಾಗಿ ಬಿಡುತ್ತದೆ. ದ್ವಾರಕೆ ಸಮುದ್ರದ ಕೆಳಗಡೆಗೆ ಹೊರಟು ಹೋಯಿತು ಎಂದು ಹೇಳುತ್ತಾರೆ. ಚಿನ್ನದ ವಸ್ತುಗಳೆಲ್ಲವೂ ಕೆಳಗಡೆ ಅಡಗಿದೆ ಅಂದ ಮೇಲೆ ಭೂಕಂಪದಿಂದ ಖಂಡಿತ ಕೆಳಗೆ ಹೋಗುತ್ತದೆ. ಸಮುದ್ರವನ್ನು ಅಗೆದು ತೆಗೆಯುತ್ತಾರೇನು? ಭೂಮಿಯನ್ನು ಅಗೆಯುತ್ತಾರೆ, ಅಲ್ಲಿಂದ ಸಂಪತ್ತೆಲ್ಲವನ್ನು ತೆಗೆಯುತ್ತಾರೆ. ಶಿವತಂದೆ ಹೇಳುತ್ತಾರೆ, ನಾನು ಎಲ್ಲರಿಗೂ ಉಪಕಾರ ಮಾಡುತ್ತೇನೆ, ನಂತರ ನನಗೆ ಎಲ್ಲರೂ ಅಪಕಾರ ಮಾಡುತ್ತಾರೆ, ನಿಂದಿಸುತ್ತಾರೆ. ನಾನಂತೂ ಅಪಕಾರಿಗಳಿಗೂ ಉಪಕಾರ ಮಾಡುತ್ತೇನೆ. ಅಂದ ಮೇಲೆ ಖಂಡಿತ ನನ್ನ ಮಹಿಮೆ ಆಗಲೇಬೇಕು. ಭಕ್ತಿ ಮಾರ್ಗದಲ್ಲಿ ನೋಡಿ ಎಷ್ಟೊಂದು ಮಾನ್ಯತೆ ಇದೆ. ತಾವು ಮಕ್ಕಳು ಸಹ ಎಷ್ಟೊಂದು ತಂದೆಯ ಮಹಿಮೆ ಮಾಡುತ್ತೀರಿ. ಚಿತ್ರದಲ್ಲಿ ಮೂವತ್ತೆರಡು ಗುಣಗಳನ್ನು ತೋರಿಸಿದ್ದಾರೆ. ತಾವು ಸಹ ತಂದೆಯ ಸಮಾನ ಗುಣವಂತರಾಗುತ್ತಿದ್ದೀರಿ. ಅಂದ ಮೇಲೆ ಎಷ್ಟೊಂದು ಪುರುಷಾರ್ಥ ಮಾಡಬೇಕು. ಸಮಯವನ್ನು ವ್ಯರ್ಥ ಮಾಡಬಾರದು. ಬಹಳ ಶ್ರೇಷ್ಠ ತಂದೆಯು ಓದಿಸುತ್ತಿದ್ದಾರೆಂದ ಮೇಲೆ ಪ್ರತಿನಿತ್ಯ ವಿದ್ಯೆಯನ್ನು ಓದಬೇಕು. ಇವರು ಅವಿನಾಶಿ ತಂದೆಯಾಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಕೊನೆಯಲ್ಲಿ ಬರುವವರು ಹಳಬರಿಗಿಂತಲೂ ತೀಕ್ಷ್ಣವಾಗಿ ಹೋಗುತ್ತಾರೆ. ಈಗ ಶಿವತಂದೆ ಮೂಲಕ ಪೂರ್ಣ ಜಗತ್ತಿನ ಉನ್ನತಿಯಾಗುತ್ತಾ ಇದೆ. ಶ್ರೀಕೃಷ್ಣನನ್ನು ಗುಣವಂತನನ್ನಾಗಿ ಮಾಡುವವರು, ಎಲ್ಲರಿಗೂ ಕೊಡುವಂಥವರು ಶಿವತಂದೆಯೇ ಆಗಿದ್ದಾರೆ. ಇನ್ನುಳಿದವರೆಲ್ಲರೂ ಪಡೆಯುವವರೇ ಆಗಿದ್ದಾರೆ. ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಮನೆತನವೂ ಆಗುತ್ತಿದೆ.
ಶಿವತಂದೆಯನ್ನು ನೋಡಿ ಎಷ್ಟೊಂದು ಮಧುರ ಹಾಗೂ ಪ್ರಿಯರಾಗಿದ್ದಾರೆ. ಸರ್ವಶ್ರೇಷ್ಠ ಶಿವತಂದೆಯ ಮುಖಾಂತರ ಈಗ ಎಲ್ಲರ ಉನ್ನತಿಯಾಗುತ್ತಿದೆ. ಇನ್ನುಳಿದವರೆಲ್ಲರೂ ಕೆಳಗಿಳಿಯಲೇಬೇಕು. ಶಿವತಂದೆಯದು ಚಮತ್ಕಾರವಾಗಿದೆ. ಭಲೆ ತಿನ್ನಿರಿ, ಕುಡಿಯಿರಿ, ಆದರೆ ಕೇವಲ ಶಿವತಂದೆಯ ಗುಣಗಾನ ಮಾಡಿರಿ. ಶಿವತಂದೆ ನೆನಪಲ್ಲಿರುವುದರಿಂದ ಊಟ ಮಾಡಲು ಆಗುವುದಿಲ್ಲ ಎಂದಲ್ಲ. ರಾತ್ರಿ ಬಹಳ ಸಮಯ ಸಿಗುತ್ತದೆ. ಎಂಟು ಗಂಟೆಯಂತೂ ಸಮಯವಿದೆ. ಶಿವತಂದೆಯು ಹೇಳುತ್ತಾರೆ, ಕೊನೆ ಪಕ್ಷ ಎಂಟು ಗಂಟೆ ಈಶ್ವರೀಯ ಸರ್ಕಾರದ ಸೇವೆ ಮಾಡಿ. ಯಾರೇ ಬಂದರೂ ಅವರಿಗೆ ಆತ್ಮದ ಉನ್ನತಿಯ ಮಾರ್ಗವನ್ನು ಹೇಳಿ. ಜೀವನ್ಮುಕ್ತಿ ಎಂದರೆ ವಿಶ್ವದ ಮಾಲೀಕ ಹಾಗೂ ಮುಕ್ತಿ ಎಂದರೆ ಬ್ರಹ್ಮಾಂಡದ ಮಾಲೀಕ. ತಿಳಿಸುವುದಂತೂ ಬಹಳ ಸಹಜವಲ್ಲವೇ? ಆದರೆ ಅದೃಷ್ಟದಲ್ಲಿಲ್ಲವೆಂದರೆ ಪುರುಷಾರ್ಥ ಏನು ಮಾಡಲು ಸಾಧ್ಯ? ಶಿವತಂದೆಯ ನೆನಪಿನ ವಿನಃ ಆತ್ಮದ ತುಕ್ಕು ಹೊರಬರಲು ಸಾಧ್ಯವಿಲ್ಲವೆಂದು ಶಿವತಂದೆ ಹೇಳುತ್ತಾರೆ. ಭಲೆ ಇಡೀ ದಿನ ಜ್ಞಾನವನ್ನು ಹೇಳಿ, ಆದರೆ ಆತ್ಮದ ಉನ್ನತಿಗೆ ಉಪಾಯ ನೆನಪಿನ ವಿನಃ ಬೇರೇನೂ ಇಲ್ಲ. ಶಿವತಂದೆಯು ಮಕ್ಕಳಿಗೆ ಬಹಳ ಪ್ರೀತಿಯಿಂದ ಪ್ರತಿನಿತ್ಯ ತಿಳಿಸುತ್ತಾರೆ. ಆದರೆ ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳುತ್ತಾರೆಯೋ ಅಥವಾ ಇಲ್ಲವೋ ಎಂದು ಅವರೇ ತಿಳಿದುಕೊಳ್ಳಬೇಕು. ಶಿವತಂದೆಯ ಮುರುಳಿಯನ್ನು ನಾವು ಕೇಳುತ್ತೇವೆ. ಮಕ್ಕಳು ತಿಳಿದುಕೊಂಡಿದ್ದಾರೆ. ತಮ್ಮ ಮೂಲಕ ಕೇಳುವುದರಿಂದ ಪರೋಕ್ಷವಾಗುತ್ತದೆ. ಇಲ್ಲಿಗೆ ಬರುವುದು ಪ್ರತ್ಯಕ್ಷವಾಗಿ ಕೇಳಲು. ನಂತರ ಬ್ರಹ್ಮ ತಂದೆಯ ಮುಖದಿಂದ ಹೇಳುತ್ತಾರೆ ಅಥವಾ ಮುಖದ ಮೂಲಕ ಜ್ಞಾನಾಮೃತವನ್ನು ನೀಡುತ್ತಾರೆ. ಈ ಸಮಯದಲ್ಲಿ ಜಗತ್ತು ತಮೋಪ್ರಧಾನವಾಗಿದೆ. ಅದರ ಮೇಲೆ ಜ್ಞಾನದ ಸುಳಿಮರೆಯಾಗ ಸುಳಿ ಸುರಿಮಳೆಯಾಗಬೇಕು. ಆ ನೀರಿನ ಮಳೆಯಂತೂ ಬಹಳ ಆಗುತ್ತಿರುತ್ತದೆ. ಆ ನೀರಿನಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಇದು ಪೂರ್ಣವಾಗಿ ಜ್ಞಾನದ ವಿಚಾರವಾಗಿದೆ. ಶಿವತಂದೆ ಹೇಳುತ್ತಾರೆ, ಈಗ ಹೇಳಿ, ನಾನು ನಿಮ್ಮನ್ನು ಶಾಂತಿಧಾಮಕ್ಕೆ ಕರೆದೊಯ್ಯುತ್ತೇನೆ. ಆತ್ಮದ ಉನ್ನತಿಯು ಸಹ ಇದರಲ್ಲಿಯೇ ಇದೆ. ಬಾಕಿ ಎಲ್ಲವೂ ಶಾರೀರಿಕ ವಿಚಾರಗಳು. ಆತ್ಮೀಯ ವಿಚಾರಗಳನ್ನು ಕೇವಲ ತಾವು ಮಾತ್ರ ಕೇಳುತ್ತೀರಿ. ಪದ್ಮಾಪತಿ ಭಾಗ್ಯಶಾಲಿಗಳು ಕೇವಲ ತಾವು ಮಾತ್ರ ಆಗುತ್ತೀರಿ. ಶಿವತಂದೆಯು ಬಡವರ ಬಂಧು ಆಗಿದ್ದಾರೆ. ಬಡವರೇ ಕೇಳುತ್ತಾರೆ. ಅದಕ್ಕಾಗಿ ಶಿವತಂದೆಯು ಅಹಲ್ಯೆಯರು, ವೇಶ್ಯೆಯರು, ಅಬಲೆಯರು ಎಲ್ಲರಿಗೂ ತಿಳಿಸಿ ಎಂದು ಹೇಳುತ್ತಾರೆ. ಸತ್ಯುಗದಲ್ಲಿ ಇಂತಹ ಮಾತುಗಳಿರುವುದಿಲ್ಲ. ಅದು ಬೇಹದ್ದಿನ ಶಿವಾಲಯವಾಗಿದೆ. ಈಗ ಬೇಹದ್ದಿನ ವೇಶ್ಯಾಲಯವಾಗಿದೆ. ಸಂಪೂರ್ಣ ತಮೋಪ್ರಧಾನವಾಗಿದೆ. ಇದಕ್ಕಿಂತಲೂ ಹೆಚ್ಚಿನ ಮಾರ್ಜಿನ್ ಇಲ್ಲ. ಈಗ ಈ ಪತಿತ ಪ್ರಪಂಚವು ಪರಿವರ್ತನೆ ಆಗಲೇಬೇಕು. ಭಾರತದಲ್ಲಿ ರಾಮರಾಜ್ಯ ಹಾಗೂ ರಾವಣ ರಾಜ್ಯವಾಗುತ್ತದೆ. ಯಾವಾಗ ಅನೇಕ ಧರ್ಮಗಳಾಗುತ್ತವೆಯೋ ಆಗ ಅಶಾಂತಿ ಆಗುತ್ತದೆ. ಯುದ್ಧಗಳಂತೂ ಆಗುತ್ತಲೇ ಇರುತ್ತದೆ. ಈಗಂತೂ ಬಹಳ ಜೋರವಾಗಿ ಯುದ್ಧಗಳಾಗುತ್ತವೆ. ಕಠಿಣ ಯುದ್ಧವಾಗಿ ನಂತರ ನಿಂತು ಹೋಗುತ್ತದೆ. ಏಕೆಂದರೆ ನಂತರ ರಾಜ್ಯವು ಸ್ಥಾಪನೆ ಆಗಬೇಕು, ಕರ್ಮಾತೀತ ಸ್ಥಿತಿಯೂ ಆಗಬೇಕು. ಈಗಂತೂ ಯಾರೂ ಸಹ ಹೇಳಲು ಸಾಧ್ಯವಿಲ್ಲ.
ಆ ಸ್ಥಿತಿಯು ಬಂದು ಬಿಟ್ಟರೆ ವಿದ್ಯೆಯು ಪೂರ್ಣವಾಗುತ್ತದೆ. ನಂತರ ತಮ್ಮ ಪುರುಷಾರ್ಥದ ಅನುಸಾರವಾಗಿ ವರ್ಗಾವಣೆ ಆಗುತ್ತದೆ. ಈ ಬಿದಿರಿನ ಕಾಡಿಗೆ ಬೆಂಕಿಯಂತೂ ಬೀಳಲೇಬೇಕು. ಬಹಳ ಬೇಗನೆ ವಿನಾಶವಾಗುತ್ತದೆ. ಅದಕ್ಕೆ ರಕ್ತದ ಕೋಡಿಯ ಆಟವೆಂದು ಹೇಳುತ್ತಾರೆ. ಸುಮ್ಮನೆ ಎಲ್ಲರೂ ಸಾಯುತ್ತಾರೆ. ರಕ್ತದ ನದಿಗಳು ಹರಿಯುತ್ತವೆ. ನಂತರ ಹಾಲು ತುಪ್ಪದ ನದಿಗಳು ಹರಿಯುತ್ತವೆ. ಹಾಹಾಕಾರದಿಂದ ಜೈ ಜೈಕಾರವಾಗುತ್ತದೆ. ಇನ್ನುಳಿದವರೆಲ್ಲರೂ ಅಜ್ಞಾನ ನಿದ್ದೆಯಲ್ಲಿ ಮಲಗಿದ್ದಂತೆಯೇ ಸಮಾಪ್ತಿಯಾಗಿ ಬಿಡುತ್ತಾರೆ. ಬಹಳ ಯುಕ್ತಿಯಿಂದ ಸ್ಥಾಪನೆಯಾಗುತ್ತದೆ. ವಿಘ್ನವೂ ಬರುತ್ತದೆ, ಅತ್ಯಾಚಾರವೂ ಆಗುತ್ತದೆ. ಈಗ ಮಾತೆಯರ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಬಹಳ ಪುರುಷರು ಇದ್ದಾರೆ, ಆದರೆ ಮಾತೆಯೇ ಜನ್ಮ ಕೊಡುತ್ತಾಳೆ ಅಂದಾಗ ಅವರಿಗೆ ಪುರುಷರಿಗಿಂತ ಹೆಚ್ಚು ಫಲವು ಸಿಗುವುದು. ಸ್ವರ್ಗದಲ್ಲಂತೂ ನಂಬರ್ ವಾರ್ ಎಲ್ಲರೂ ಬರುತ್ತಾರೆ. ಎರಡು ಜನ್ಮ ಪುರುಷನದು ಸಿಗಬಹುದು. ಲೆಕ್ಕಾಚಾರವು ಯಾವುದು ಡ್ರಾಮಾದಲ್ಲಿ ನಿಶ್ಚಿತವಾಗಿದೆಯೋ ಅದೇ ಸಿಗುತ್ತದೆ. ಆತ್ಮದ ಉನ್ನತಿಯಾಗುವುದರಿಂದ ಎಷ್ಟೊಂದು ವ್ಯತ್ಯಾಸವಾಗುತ್ತದೆ. ಕೆಲವರಂತೂ ಒಂದೇ ಸಲ ಶ್ರೇಷ್ಠರಾಗಿ ಬಿಡುತ್ತಾರೆ, ಕೆಲವರಂತೂ ಸಂಪೂರ್ಣ ಕನಿಷ್ಠ. ಎಲ್ಲಿ ರಾಜ, ಎಲ್ಲಿ ಪ್ರಜಾ? ಮಧುರಾತಿ ಮಧುರ ಮಕ್ಕಳಿಗೆ ಈಗ ಪುರುಷಾರ್ಥ ಮಾಡಿ ಎಂದು ಶಿವತಂದೆಯು ತಿಳಿಸುತ್ತಾರೆ. ಯೋಗದಿಂದ ಪವಿತ್ರರಾಗಿ ಆಗ ಧಾರಣೆಯಾಗುತ್ತದೆ. ಗುರಿಯು ಬಹಳ ಶ್ರೇಷ್ಠವಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿದು ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಆತ್ಮಕ್ಕೆ ಪರಮಾತ್ಮನೊಂದಿಗೆ ಪ್ರೀತಿ ಇದೆಯಲ್ಲವೇ? ಇದು ಆತ್ಮಿಕ ಪ್ರೀತಿ ಹಾಗೂ ಇದರಿಂದ ಆತ್ಮದ ಉನ್ನತಿ ಆಗುತ್ತದೆ. ಶಾರೀರಿಕ ಪ್ರೀತಿಯಿಂದ ಬಿದ್ದು ಹೋಗುತ್ತಾರೆ. ಅದೃಷ್ಟದಲ್ಲಿಲ್ಲವೆಂದರೆ ಓಡಿ ಹೋಗುತ್ತಾರೆ. ಯಜ್ಞವನ್ನು ಬಹಳ ಸಂಭಾಲನೆ ಮಾಡಬೇಕು. ಮಾತೆಯರ ಒಂದೊಂದು ಪೈಸೆಯಿಂದ ಯಜ್ಞದ ಸರ್ವಿಸ್ ಆಗುತ್ತಿದೆ. ಇಲ್ಲಿ ಬಡವರೇ ಶ್ರೀಮಂತರಾಗುತ್ತಾರೆ. ಎಲ್ಲದಕ್ಕೆ ಆಧಾರವು ವಿದ್ಯೆಯಾಗಿದೆ. ಈಗ ತಾವು ಸದಾ ಸುಮಂಗಲಿಯರಾಗುತ್ತೀರಿ. ಇದು ಎಲ್ಲರಿಗೂ ಅನುಭವವಾಗುತ್ತದೆ. ಮಾಲೆಯ ಮಣಿಯಾಗುವವರಿಗೆ ಎಷ್ಟೊಂದು ಚೆನ್ನಾಗಿ ಅನುಭವ ಆಗಬೇಕು. ಶಿವತಂದೆಯನ್ನು ನೆನಪು ಮಾಡುತ್ತಾ ಸರ್ವಿಸ್ ಮಾಡುತ್ತೀರಿ. ಆಗ ಬಹಳ ಉನ್ನತಿ ಆಗುತ್ತದೆ. ಶಿವತಂದೆಯ ಸರ್ವೀಸಿನಲ್ಲಿ ಶರೀರವು ಅರ್ಪಣೆಯಾಗಬೇಕು. ಇಡೀ ದಿನ ನಶೆ ಇರಬೇಕು. ಇದು ಚಿಕ್ಕಮ್ಮನ ಮನೆಯಂತಲ್ಲ. ನಾವು ನಮ್ಮ ಉನ್ನತಿಯನ್ನು ಎಷ್ಟು ಮಾಡಿಕೊಂಡಿದ್ದೇವೆಂದು ನೋಡಿಕೊಳ್ಳಬೇಕು. ಶಿವತಂದೆ ಹೇಳುತ್ತಾರೆ, ಕಳೆದು ಹೋದುದನ್ನು ನೆನಪು ಮಾಡಬೇಡಿ. ಮುಂದೆ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಶರೀರ ನಿರ್ವಹಣೆಗಾಗಿ ಕರ್ಮವನ್ನಂತೂ ಮಾಡಲೇಬೇಕು. ಸಮಯ ಸಿಕ್ಕಿದಾಗ ಶಿವತಂದೆಯನ್ನು ನೆನಪು ಮಾಡಿ. ಆಗ ವಿಕರ್ಮ ವಿನಾಶವಾಗುತ್ತದೆ. ಶಿವತಂದೆಯು ಬಂಧನದ ಮಾತೆಯರಿಗೂ ಹೇಳುತ್ತಾರೆ, ತಾವು ಪತಿಗೂ ಬಹಳ ನಮ್ರತೆ ಹಾಗೂ ಪ್ರೀತಿಯಿಂದ ತಿಳಿಸಬೇಕು. ಯಾರೇ ಹೊಡೆದರೂ ಅವರ ಮೇಲೆ ಹೂಮಳೆಯನ್ನು ಸುರಿಸಿ. ತಮ್ಮನ್ನು ರಕ್ಷಿಸಿಕೊಳ್ಳಲು ಬಹಳ ಯುಕ್ತಿ ಬೇಕು. ಕಣ್ಣುಗಳು ಬಹಳ ಶೀತಲವಾಗಿರಬೇಕು. ಎಂದೂ ಅಲುಗಾಡಬಾರದು.
ಇದರ ಮೇಲೆ ಅಂಗದನ ಉದಾಹರಣೆ ಇದೆ. ಸಂಪೂರ್ಣವಾಗಿ ಅಡೋಲವಾಗಿದ್ದರು. ತಾವೆಲ್ಲರೂ ಮಹಾವೀರರಾಗಿದ್ದೀರಿ. ಯಾವುದು ಕಳೆದು ಹೋಯಿತೋ ಅದನ್ನು ನೆನಪು ಮಾಡಿಕೊಳ್ಳಬಾರದು. ಸದಾ ಹರ್ಷಿತವಾಗಿರಬೇಕು. ಡ್ರಾಮಾದ ಮೇಲೆ ಅಟಲವಾಗಿರಬೇಕು. ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆಂದು ಶಿವತಂದೆಯು ಸ್ವಯಂ ತಿಳಿಸುತ್ತಾರೆ. ಬಾಕಿ ಬೇರೆ ಯಾವುದೇ ಮಾತಿಲ್ಲ. ಸ್ವದರ್ಶನ ಚಕ್ರದಿಂದ ಸಾಯಿಸುತ್ತಿದ್ದನು ಎಂದು ಕೃಷ್ಣನ ಬಗ್ಗೆ ಬರೆಯಲಾಗಿದೆ. ಅಂದಾಗ ಅದೆಲ್ಲವೂ ಕಥೆಯಾಗಿದೆ. ಶಿವತಂದೆಯಂತೂ ಹಿಂಸೆ ಮಾಡಲು ಸಾಧ್ಯವಿಲ್ಲ. ಇವರು ತಂದೆ ಶಿಕ್ಷಕ ಆಗಿದ್ದಾರೆ. ಹೊಡೆಯುವ ಮಾತೇ ಇಲ್ಲ. ಈ ಮಾತುಗಳೆಲ್ಲವೂ ಈ ಸಮಯದ್ದಾಗಿದೆ. ಒಂದು ಕಡೆ ಬಹಳ ಮನುಷ್ಯರಿದ್ದಾರೆ, ಇನ್ನೊಂದು ಕಡೆ ನೀವು. ಯಾರು ಬರಬೇಕಾಗಿದೆಯೋ ಅವರು ಬರುತ್ತಿರುತ್ತಾರೆ. ಕಲ್ಪದ ಮೊದಲಿನಂತೆಯೇ ಪದವಿಯನ್ನು ಪಡೆಯುತ್ತಿರುತ್ತಾರೆ. ಇದರಲ್ಲಿ ಚಮತ್ಕಾರದ ಮಾತಿಲ್ಲ. ಶಿವತಂದೆಯು ದಯಾಹೃದಯಿಯಾಗಿದ್ದಾರೆ. ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಮತ್ತೆ ದುಃಖವನ್ನು ಹೇಗೆ ಕೊಡುತ್ತಾರೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಕೊನೆ ಪಕ್ಷ ಎಂಟು ಗಂಟೆಗಳು ಈಶ್ವರೀಯ ಸರ್ಕಾರದ ಸೇವೆ ಮಾಡಿ ತಮ್ಮ ಸಮಯವನ್ನು ಸಫಲ ಮಾಡಬೇಕು. ಶಿವತಂದೆಯ ರೀತಿ ಗುಣವಂತರಾಗಬೇಕು. ಎರಡು, ಯಾವುದು ಕಳೆದು ಹೋಗಿದೆಯೋ ಅದನ್ನು ನೆನಪು ಮಾಡಬಾರದು. ಕಳೆದದ್ದನ್ನು ಮರೆತು ಸದಾ ಹರ್ಷಿತರಾಗಿರಬೇಕು. ಡ್ರಾಮಾದ ಮೇಲೆ ಅಡೋಲವಾಗಿರಬೇಕು. ವರದಾನ: ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡುವಂತಹ ಹೋಲಿ ಹಂಸ ಭವ. ಹೋಲಿ ಹಂಸದ ಅರ್ಥವಾಗಿದೆ ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡುವಂಥವರು. ಏಕೆಂದರೆ ವ್ಯರ್ಥ ಒಂದು ರೀತಿ ಕಲ್ಲಂತೆ. ಕಲ್ಲಿಗೆ ಬೆಲೆ ಇಲ್ಲ, ರತ್ನಕ್ಕೆ ಬೆಲೆ ಇರುತ್ತದೆ. ಹೋಲಿ ಹಂಸ ತಕ್ಷಣ ಗುರುತಿಸುತ್ತದೆ, ಇದು ಕೆಲಸಕ್ಕೆ ಬರುವ ವಸ್ತು ಅಲ್ಲ, ಇದು ಕೆಲಸಕ್ಕೆ ಬರುವ ವಸ್ತು. ಕರ್ಮ ಮಾಡುತ್ತಾ ಕೇವಲ ಈ ಸ್ಮೃತಿ ಇಮರ್ಜಿರಲಿ. ನಾನು ರಾಜಯೋಗಿ, ಜ್ಞಾನಪೂರ್ಣ ಆತ್ಮ, ರೂಲಿಂಗ್ ಹಾಗೂ ಕಂಟ್ರೋಲಿಂಗ್ ಶಕ್ತಿಯುಳ್ಳದ್ದಾಗಿದೆ. ಆದ್ದರಿಂದ ವ್ಯರ್ಥ ಹೋಗಲು ಸಾಧ್ಯವಿಲ್ಲ. ಈ ಸ್ಮೃತಿ ಹೋಲಿ ಹಂಸವಾಗಿ ಮಾಡಿಬಿಡುವುದು. ಸುವಾಕ್ಯ: ಯಾರು ಸ್ವಯಂ ಅನ್ನು ಈ ದೇಹರೂಪಿ ಮನೆಯಲ್ಲಿ ಅತಿಥಿ ಎಂದು ತಿಳಿಯುತ್ತಾರೆ, ಅವರೇ ನಿರ್ಮೋಹಿಗಳಾಗುತ್ತಾರೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಪರಿಸ್ಥಿತಿಯ ಅನುಭವ ಮಾಡಿ. ಹೇಗೆ ಯಾವಾಗಲಾದರೂ ಇಂತಹ ದಿನ ಬರುತ್ತದೆ, ನಡೆಯುತ್ತಾ ತಿರುಗಾಡುತ್ತಾ ಟ್ರಾಫಿಕನ್ನು ಸಹ ನಿಲ್ಲಿಸಿ ಮೂರು ನಿಮಿಷ ಶಾಂತಿಯ ಅಭ್ಯಾಸ ಮಾಡಿಸುತ್ತೀರಿ. ನಡೆಯುತ್ತಾ ಎಲ್ಲ ಕಾರ್ಯಗಳನ್ನು ನಿಲ್ಲಿಸಿಬಿಡುತ್ತಾರೆ. ಇದೇ ರೀತಿ ನೀವು ಸಹ ಯಾವುದೇ ಕಾರ್ಯವನ್ನು ಮಾಡುತ್ತಾ ಅಥವಾ ಮಾಡುತ್ತೀರೆಂದಾಗ ಮಧ್ಯ ಮಧ್ಯದಲ್ಲಿ ಈ ಸಂಕಲ್ಪಗಳ ಟ್ರಾಫಿಕ್ಕನ್ನು ನಿಲ್ಲಿಸುವ ಅಭ್ಯಾಸ ಮಾಡಿರಿ.
ಒಂದು ನಿಮಿಷಕ್ಕಾಗಿಯೂ ಮನಸ್ಸಿನ ಸಂಕಲ್ಪಗಳನ್ನು ಭಲೆ ಶರೀರದ ಮೂಲಕ ನಡೆಯುತ್ತಾ ಕರ್ಮವನ್ನು ಮಧ್ಯದಲ್ಲಿ ನಿಲ್ಲಿಸಿ ತಮ್ಮ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತರಾಗಿ ಬಿಡಿ. ಒಳ್ಳೆಯದು. ಓಂ ಶಾಂತಿ.